ಬರೆದ ದಾಖಲೆ ಒಂದ ಎರಡ, ರೀ ರಿಲೀಸ್ನಲ್ಲೂ ಧೂಳೆಬ್ಬಿಸಿದ್ದ ಓಂ ಚಿತ್ರಕ್ಕೆ 30 ವರ್ಷ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಾಯಕ ನಟನಾಗಿ ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶನದ ಓಂ ಚಿತ್ರಕ್ಕೆ 30 ವರ್ಷ ಆಗಲಿದೆ. 1995ರಲ್ಲಿ ಬಿಡುಗಡೆಯಾದ ಸಿನಿಮಾ ಭೂಗತ ಲೋಕದ ಕಥಾಹಂದರವನ್ನ ಹೊಂದಿದ್ದು ಸಿನಿಮಾ ಆಗಿತ್ತು. ನಿರ್ದೇಶಕರಾಗಿ ಉಪೇಂದ್ರಗೆ ಭಾರಿ ಪ್ಲಸ್ ಪಾಯಿಂಟ್ ಕೊಟ್ಟ ಸಿನಿಮಾ ಇದಾಗಿತ್ತು. ಕನ್ನಡ ಚಿತ್ರೋದ್ಯಮಕ್ಕೆ ಅಕ್ಷರಶಃ ಚಿನ್ನದ ಮೊಟ್ಟೆಯನ್ನ ಕೊಟ್ಟ ಸಿನಿಮಾ ಇದು. ಬರೆದ ದಾಖಲೆಗಳು ಲೆಕ್ಕ ಇಲ್ಲದಷ್ಟು. ರೀ ರಿಲೀಸ್ನಲ್ಲೂ ದಾಖಲೆ. ಭಾರತೀಯ ಚಿತ್ರೋದ್ಯಮದಲ್ಲಿ ವಿಶಿಷ್ಟ ಕಥಾ ಹಂದರವನ್ನ ಹೊಂದಿದ್ದ ಸಿನಿಮಾ, ಪರಭಾಷೆಯಲ್ಲೂ ಭಾರಿ ಸದ್ದು ಮಾಡಿದ್ದ ಸಿನಿಮಾ. ಹೀಗೆ ಹೋಮ್ ಚಿತ್ರದ ಬಗ್ಗೆ ಸಾಲು ಸಾಲು ವರ್ಣನೆಯನ್ನ ಮಾಡಬಹುದು. ಕೆಲವೊಂದು ಸಿನಿಮಾಗಳು ಹಾಗೆ ಟ್ರೆಂಡ್ ಸೆಟ್ಟರ್ ಆಗ್ಬಿಡುತ್ತವೆ. ಅದಕ್ಕೆ ಕಾರಣ ಕಥೆ ಮತ್ತು ಅದನ್ನ ತೆರೆ ಮೇಲೆ ತರೋ ನಿರ್ದೇಶಕನ ಜಾಣ್ಮೆ. ಓಂ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸೋಕೆ ಕಾರಣ ಭೂಗತ ಲೋಕದ ಕಥೆಯನ್ನ ತೆರೆ ಮೇಲೆ ನಿರ್ದೇಶಕ ರಿಯಲ್ ಸ್ಟಾರ್ ಉಪೇಂದ್ರ ತಂದಪ್ಪರಿ. 1995ರಲ್ಲಿ ಬಿಡುಗಡೆಯಾದ ಈ ಸಿನಿಮಾವನ್ನ ಖುದ್ದು ಪಾರ್ವತಮ್ಮ ರಾಜ್ಕುಮಾರ್ ನಿರ್ಮಿಸಿದ್ರು. ವಜ್ರೇಶ್ವರಿ ಕಂಬೈನ್ಸ್ ಹಂಚಿಕೆ ಮಾಡಿದ್ದ ಈ ಸಿನಿಮಾ ಅಂದಾಜು 75 ಲಕ್ಷ ಬಜೆಟ್ನಲ್ಲಿ ನಿರ್ಮಾಣಗೊಂಡಿತ್ತು. ಮೇ 15, 1995ರಲ್ಲಿ ಈ ಸಿನಿಮಾ ತೆರೆಗೆ ಬಂದಾಗ ಕರ್ನಾಟಕದ ಹಲವು ನಗರಗಳಲ್ಲಿ ಹಬ್ಬದ ವಾತಾವರಣ ಇತ್ತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.